ಸ್ನೇಹಿತರೆ, ನನ್ನ ಈ ಹೊಸ ಸೈಕಲ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಎಲ್ಲ ಡಿಸ್ಕ್ ಬ್ರೇಕು ಎಲ್ಲ ಕೊಟ್ಟವ್ರೆ, ಒಳ್ಳೆ ಸ್ಕೂಟ್ರ್ ಥರ ಕೊಟ್ಟವ್ರೆ ಗಾಡಿನ. ತುಂಬ ಚೆನ್ನಾಗೈತೆ, ಅದಕ್ಕೆ ಇದು ಇಷ್ಟಪಟ್ಟು ತಗೊಂಡೆ ಗಾಡಿನ. ನೋಡಿ ಸ್ನೇಹಿತರೆ, ಫ್ರಂಟು ಡಿಸ್ಕು ಬ್ಯಾಕು ಡಿಸ್ಕು ಯಾವ ಥರ ಐತೆ. ಸೈಕಲ್ ಕ್ರೇಜ್ ಬಂದ್ಬಿಟ್ಟಿದೆ ಈಗ. ಪರಿಸರ ಸ್ನೇಹಿ ಸೈಕಲ್. ಎಲ್ಲ ಸೈಕಲ್ ಹೊಡೀರಿ, ಆರೋಗ್ಯವಾಗಿರಿ. ನೋಡಿ ಯಾವ ಥರ ಇದೆ ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಇದೇನು ರಿವ್ಯೂ ವಿಡಿಯೋ ಅಲ್ಲ, ಸುಮ್ಮನೆ ಹಂಗೆ ನಿಮ್ಗೆ ತೋರಿಸ್ಬೇಕು ಅಂತ ಹಂಗೆ ಮಾಡಿರೋ ವಿಡಿಯೋ ಅಷ್ಟೇ. ನೋಡಿ ಸ್ನೇಹಿತರೆ, ಏನೋ ಆಸೆ ಆಯಿತು, ಈ ಕಲರೆಲ್ಲ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡೆ. ನೋಡಿ ಸ್ನೇಹಿತರೆ ಯಾವ ಥರ ಇದೆ. ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ.